ಇನ್ನು ನೀವು ಎ ಟು ಝೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬಳ್ಳಾರಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಗೋಮುಖ ವ್ಯಾಘ್ರ, ದಂಧೆಕೋರ rowdy sheeter roll call G T Pampapati. G T Pampapati ಬಣ್ಣ ಬಯಲು ಮಾಡಿದ್ದ ಬಿಸ್ನೆಸ್ ಮ್ಯಾನ್ ಜೆ ಚಂದ್ರು. ಹೌದು, ಬಳ್ಳಾರಿಯ ಬಿಸ್ನೆಸ್ ಮ್ಯಾನ್ ಹಾಗೂ ದೂರುದಾರ ಆದ ಜೆ ಚಂದ್ರು ಅವರು ಬನ್ನಿಹಟ್ಟಿ ರೈಲ್ವೆ ಯಾರ್ಡ್ನಲ್ಲಿ ತನ್ನ ಒಡೆತನದ ಕಬ್ಬಿಣದ ಅದಿರನ್ನು ಡಂಪ್ ಮಾಡಿರುತ್ತಾರೆ. ಕೆ ಚಂದ್ರು ಅವರು ಡಂಪ್ ಮಾಡಿದ ಅದಿರನ್ನು ಸಾಗಾಟ ಮಾಡುವ ಸಂದರ್ಭದಲ್ಲಿ ರೌಡಿ ಶೀಟರ್ ಜಿಟಿ ಪಂಪಾಪತಿ ಸ್ಥಳಕ್ಕೆ ಹೋಗಿ ಸರ್ಕಾರಿ ಅಧಿಕಾರಿಗಳ ಮೇಲೆ ಗಲಾಟೆ ಮಾಡಿ ಸಂಡೂರು ಸಿಪಿಐ ಅವರ ಮೇಲೆ ಆರೋಪ ಮಾಡಿ ತನ್ನ ಸಹಚರರಾದ ಕೆ ಟು ಯೂಟ್ಯೂಬ್ ಚಾನೆಲ್ನ ಕುಮಾರಸ್ವಾಮಿ ಮತ್ತು ಬಸವರಾಜ್ ಜೊತೆ ಸೇರಿಕೊಂಡು ಕೆ ಟು ಯೂಟ್ಯೂಬ್ ಚಾನೆಲ್ಗೆ ಸುಳ್ಳು ಹೇಳಿಕೆ ನೀಡಿ ಸದರಿ ಕೆ ಟು ಯೂಟ್ಯೂಬ್ ಚಾನೆಲ್ನಲ್ಲಿ ಸುಳ್ಳು ವರದಿಯನ್ನು ಬಿತ್ತರಿಸಿರುತ್ತಾರೆ. ನಂತರ ಇದೇ rowdy sheeter G T Pampapati, J Chandru, Kashireddy ಮತ್ತು ಇತರರನ್ನು ಮನೆಗೆ ಕರೆಸಿಕೊಂಡು ನಡೆದ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವುದೇ ತೊಂದರೆ ಕೊಡದೇ ಇರಬೇಕಾದರೆ ನನಗೆ ನಲವತ್ತು ಲಕ್ಷ ಹಣ ನೀಡಬೇಕು ಎಂದು ಬೇಡಿಕೆ ಇಟ್ಟಿರುತ್ತಾನೆ. ಹಾಗೂ ತನ್ನ ಸಹಚರರಾದ ಕೆ ಟು ಚಾನೆಲ್ನ ಕುಮಾರಸ್ವಾಮಿ ಮತ್ತು ಬಸವರಾಜ್ ಅವರ ಸಹ ಮುಂದೆ ಯಾವುದೇ ರೀತಿಯಾಗಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವರದಿ ಪ್ರಸಾರ ಮಾಡದೇ ಇರಲು ಅವರಿಗೂ ಹಣ ನೀಡಲು ತಿಳಿಸಿರುತ್ತಾನೆ. ಕೆ ಟು ಯೂಟ್ಯೂಬ್ ಚಾನೆಲ್ನ ಬಸವರಾಜ್ ಕುಮಾರ್ ಸ್ವಾಮಿ ಅವರು ಜೆ ಚಂದ್ರು ಅವರಿಗೆ ಹದಿನೈದು ಲಕ್ಷ ಹಣ ನೀಡುವಂತೆ ತಿಳಿಸಿರುತ್ತಾರೆ. ನಂತರ ಜೆ ಚಂದ್ರು ಅವರು ದೂರವಾಣಿ ಮುಖಾಂತರ ಹದಿನೈದು ಲಕ್ಷ ಹಣ ನೀಡಲು ಸಾಧ್ಯವಾಗುವುದಿಲ್ಲ ಎಂದು ರೌಡಿ ಶೀಟರ್ ಜಿಟಿ ಪಂಪಾಪತಿಗೆ ತಿಳಿಸಿದರು. ಸದರಿ rowdy sheeter G T Pampapati K two ಚಾನೆಲ್ನ ಕುಮಾರಸ್ವಾಮಿ ಮತ್ತು ಬಸವರಾಜ್ ಅವರಿಗೆ ಮೂರು ಅಥವಾ ನಾಲ್ಕು ಲಕ್ಷ ಹಣ ನೀಡಿ ಸೆಟಲ್ಮೆಂಟ್ ಮಾಡಿಕೊಳ್ಳಿ ಎಂದು ಸೂಚಿಸಿದರು. ನಂತರ ಜೆ ಚಂದ್ರು ಅವರು ಸಂಡೂರಿನ ಎಪಿಎಂಸಿ ಮಾರ್ಕೆಟ್ ಬಳಿ ಕರೆಸಿ ಒಂದು ಲಕ್ಷ ಹಣವನ್ನು ಕೆ ಟು ಯೂಟ್ಯೂಬ್ ಚಾನೆಲ್ನ ಕುಮಾರಸ್ವಾಮಿ ಮತ್ತು ಬಸವರಾಜ್ ಅವರಿಗೆ ರೌಡಿ ಶೀಟರ್ ಜಿಟಿ ಪಂಪಾಪತಿ ಕೊಡಿಸಿರುತ್ತಾನೆ. ಹಾಗೂ ಈ ಬಗ್ಗೆ ಆಡಿಯೋ ರೆಕಾರ್ಡಿಂಗ್ ಸಹ ಇದೆ. ಈ ಕುರಿತು ತೋರಣಗಲ್ಲು ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಜಿಟಿ ಪಂಪಾಪತಿ ಮತ್ತು ಆತನ ಸಹಚರರಾದ ಕುಮಾರಸ್ವಾಮಿ, ಬಸವರಾಜ್ ಇವರ ಮೇಲೆ ಪ್ರಕರಣ ದಾಖಲಾಗಿರುತ್ತದೆ. ಈ ಮೂಲಕ ದಂಧೆಕೋರ ವಸೂಲಿಗಾರ ರೌಡಿ ಶೀಟರ್ ಗೋಮುಖ ವ್ಯಾಘ್ರ ಜಿಟಿ ಪಂಪಾಪತಿ ಮತ್ತು ಆತನ ಸಹಚರರ ಬಣ್ಣ ಮತ್ತೊಮ್ಮೆ ಬಯಲಾಗಿದೆ. ವರದಿಗಾರರು Raju Palegar, A to Z T V, Sandur taluk.
Hello, ನಮಸ್ಕಾರ ಅಣ್ಣ.
ಅಣ್ಣ ನಮಸ್ತೆ ನಮಸ್ತೆ.
ಹೇಳಿ ಅಣ್ಣ.
ಅಣ್ಣ, ನೀವು ಮಾಡ್ಕೊಳೋದು ಮಾಡ್ಕೋಬೇಕು. ನಾವು ಸೈಲೆಂಟ್ ಆಗಿದ್ರೆ ಮತ್ತೆ ನೀವು ಹೋಗಿ ಪ್ರಜಾವಾಣ್ಯಾಗ ರೌಡಿ ಶೀಟ್ರು ಅದು ಇದು ಬರ್ಸಿದ್ರೆ ಹೆಂಗಣ್ಣ ಈಗ?
ಪ್ರಜಾವಾಣಿ ಬರ್ಸಿದ್ದು ಸ ಯಾರು ಅಣ್ಣ? ನನಗೇನು ಗೊತ್ತಣ್ಣ? ನೀನು ನನ್ನೇನು ಕೇಳಿದ್ರೆ ನಾನು ನನ್ನದೇ ಟೆನ್ಷನ್ ನಾನಿದ್ದೀನಿ. ಆಯಮ್ಮ ಫೋನ್ ಎತ್ತುವಲ್ಲು, ಪಿ ಸಿ ಆರ್ ಮಾಡಾಳ, ಇವಾಗ ಮುಂದಲ್ದು ಹೆಂಗೆ ಡೆಮ್ರೇಷನ್ ಚಾರ್ಜಸ್ ಹೆಂಗೆ ಏನಂತೇಳಿ ನಾನು ನಿನ್ನೆಯಿಂದ ಲಾಯರ್ ಜೊತೆಗೆ ಇದ್ದೀನಿ ಅಣ್ಣ. ನಾನು ಪ್ರಜಾವಾಣಿ ನಿನ್ನ ಮೇಲೆ ನಾನು ಯಾಕೆ ಬರ್ಸಕ್ಕೆ ಹೋಗ್ಲಣ್ಣ?
ಅದು ರೌಡಿ ಶೀಟ್ರು ಅದು ಇದು ಬರ್ಸಿ ಅವ್ನು ಮಹೇಶ್ ಗೌಡ ಬಂದು
ಬರ್ದವ್ರನ್ನ ಕೇಳೋಣ, ಫೋನ್ ಮಾಡಿ ಬರ್ದವ್ರು ನನ್ನ ಕೇಳಿದ್ರೆ ನಾನು ಏನಂತ ಹೇಳಣ್ಣ ರೌಡಿ ಶೀಟ್ರ್ ಅಂತೇಳಿ.
ಇಲ್ಲಣ್ಣ, ಈಗ ಇಲ್ಲ ನೀವು ಬರ್ಸ್ಬೇಕು, ಇಲ್ಲ ಅವ್ನು ಮಹೇಶ್ ಗೌಡ ಮಾಡ್ಬೇಕು. ಇದು ಎರಡರಾಗ ಒಂದು. ಇಲ್ಲ ನಾನು
ಅಣ್ಣ, ನನಗೆ ಮಹೇಶ್ ಗೌಡ ಅನ್ನೋದು ಯಾರು ಗೊತ್ತಿಲ್ಲ, ನೀನು ಬರೀ ಮಹೇಶ್ ಗೌಡ ಮಹೇಶ್ ಗೌಡ ಅಂತ ಅಣ್ಣ. ನನಗೆ ದೇವರಣಗೆ ಮಹೇಶ್ ಗೌಡ ಅಂದ್ರೆ ಯಾರು ಗೊತ್ತಿಲ್ಲ, ನಾನು ನೋಡಿಲ್ಲ.
ಈಗ ಈಗ
ಯಾರು ಮಹೇಶ್ ಗೌಡ ಯಾರು? ನೀವು ಇವಾಗ ನೀನು ರಂಗಪ್ಪಣ್ಣ ಅಂದು, ರಂಗಪ್ಪಣ್ಣ ನಮಗೆ ನಾವು ಅವರು
ನಾನು ಒಂದು ನಿಮಿಷ, ಮಹೇಶ್ ಗೌಡ ಯಾರಂದ್ರೆ ಸಿಪಾಯಿ ಅಣ್ಣ, ಅವ್ನ ಮಗ ಸಿಪಾಯಿ, ಸಿಪಾಯಿ ಅಣ್ಣ, ಅವ್ನ ಮಗ ಸಿಪಾಯಿ, ಸಿಪಾಯಿ ಅಣ್ಣ, ಅವ್ನ ಮಗ ಸಿಪಾಯಿ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಣ್ಣ ಅಂತ. ನಾನು ದೇವ್ರಣ್ಣಗೆ ಸಿ ಪಿ ಅನ್ನೋದು ಗೊತ್ತಿಲ್ಲ, ನಾನು ಅದ್ರ ಹತ್ರ ಮಾತಾಡಿಲ್ಲ. ನಾನು ಇವತ್ತರೆಗೆ ಆತನ ಮಖ ಹೆಂಗೈತೆ ಅಂತ ಕೂಡ ನೋಡಿಲ್ಲ ಅಣ್ಣ.
ಈಗ ಆ ರೌಡಿ ಶೀಟ್ರು ಅದು ಇದು ಅಂತಾರಂದ್ರೆ ನಾವು ಎದಕ್ಕೆ ಅಂದ್ರೆ ಈಗ ಸಾರ್ ಹೇಳ್ಯಾರಂದ್ರೆ ನಾನು ಒಂದೇ ಮಾತಿಗೆ ಅಲ್ಲಿ ಕ್ಲೋಸ್ ಮಾಡಿಬಿಟ್ಟಿನಿ.
ಹ್ಞೂ ಅಣ್ಣ.
ಮುಂದಕ್ಕೆ ಮೂವ್ ಆಗೋದು ಬೇಡ, ಅದೇನು ಬೇಡ, ಅವ್ರು ಏನಾರ ಮಾಡ್ಕೊಂಡು ಹೋಗ್ಲಿ.
ಮೂವ್ ಆಗಲ್ಲ ಅಣ್ಣ, ನೀವು ಕ್ಲೋಸ್ ಮಾಡಿರೋ ಬಿಟ್ಟಿರೋ ನನಗೆ ಗೊತ್ತಿಲ್ಲ ಅಣ್ಣ. ಎಮ್ಮ ಕೋರ್ಟಿಂದ ಪಿ ಸಿ ಆರ್ ತಂದು ರೇಕ್ ಇವಾಗ ಡೈಲಿ ಡೈಲಿ ಅಣ್ಣ ಒಂದು ನಿಮಿಷ ಒಂದು ನಿಮಿಷ ಕೇಳಿರಿ.
ಅಲ್ಲಣ್ಣ, ಈಗ ನಾನು ನಾನು ನಿನ್ಗೆ ಏನು ಮಾತು
ಇವಾಗ ಡೈಲಿ ಡೈಲಿ ಡೆಮೊಲೇಷನ್ ಚಾರ್ಜಸ್ ಜಾಸ್ತಿ ಆಗೈತೆ.
ಕರೆಕ್ಟಣ್ಣ, ಅದು ನಾ
ಇವತ್ತಿಗೆ ಇವತ್ತಿಗೆ ಇಪ್ಪತ್ತು ಲಕ್ಷ ಚಿಲ್ಲರೆ ಇದು ಲೆಟ್ರ್ ಬಂದೈತೆ ಡೆಮೊಲೇಷನ್ ಚಾರ್ಜಸ್. ಇನ್ನು ಇವಾಗ ಕೋರ್ಟಾಗ ಹನ್ನೊಂದನೇ ತಾರೀಕು ಡೇಟ್ ಕೊಟ್ಟಾರಂತೆ. ಇವಾಗ ನಮಗೆ ಅದು ಹೊಸ ಟೆನ್ಷನ್ ಸ್ಟಾರ್ಟ್ ಆಗೈತೆ. ಇವಾಗ ಹನ್ನೊಂದನೇ ತಾರೀಕುವರೆಗೆ ಗಾಡಿ ಮುಂದಕ್ಕೆ ಹೋಗಲ್ಲ, ಹಿಂದಕ್ಕೆ ಇರೋಲ್ಲ ಅಲ್ಲಿಗೆ. ಸರಿ ಅಲ್ಲಣ್ಣ, ಇವಾಗ ಯಾರೋ ಮಾಡಿದ್ಕೆ ನಾವು ಬಲಿ ಪಶು ಆಗೋ ಪರಿಸ್ಥಿತಿ ಬಂದ್ಬಿಟ್ಟೈತೆ ಇವಾಗ. ಇಲ್ಲ ಹೂವು ಅಲ್ಲ, ಇರೋ ಆಸ್ತಿಗಳೆಲ್ಲ ಮಾರ್ಕೊಂಬೇಕು, ಅದು ಕ್ಲಿಯರ್ ಆಗೋವರೆಗೆ.
ಕರೆಕ್ಟಣ್ಣ, ಯಾರು ಮಾಡಿದ
ಇವಾಗ ರೈಲ್ವೆದವ್ರನ್ನ ಸುಮ್ಮನೆ ಬಿಡಲ್ಲ
ಕರೆಕ್ಟಣ್ಣ. ಈಗ ನಾನು ಸಾರ್ ಹೇಳ್ಯಾರ ಅಂದ ಕೂಡಲೇ ನಾನು ಮುಂದಕ್ಕೆ ಮಾತಾಡ್ಲಾರ್ದಂಗೆ ಸುಮ್ಮನೆ ಆಗ್ಬಿಟ್ಟಿವಿ.
ಅಣ್ಣ.
ಅಣ್ಣ ಹೋಗೋಣ ಅವ್ರ ಹತ್ರ ಹೋಗಿ ಏನಾರ ಒಂದು ಫೈನಲಿ ಮಾಡ್ಕೋಣ.
ಅಣ್ಣ ಹೇಳಣ್ಣ.
ಡಿಲೇ ಮಾಡ್ದಂಗೆಲ್ಲ ಅವು ಜಾಸ್ತಿ ವೈರಲ್ ಆಗ್ತಾ ಹೋಗ್ತಾವ.
ಅದೇ ಅಣ್ಣ, ಹೊರತಾಗೆ ಹೋಗ್ತಾ ಇದೀವಿ ಅಣ್ಣ, ಸ್ವಲ್ಪ ನೀವು.
ಜಾ- ಜಾಸ್ತಿ ನಾನು ಹೇಳಿನಿ, ಏನಾರ ಒಂದ್ ಸ್ವಲ್ಪ ನೋಡ್ ಮಾಡ್ರಿ.
ಹಾಂ
ಅವೆಲ್ಲ ಮೆತ್ತಗಾಗ್ಯಾರ. ಈಗ ರೇಕಿಗೆ ಗಂಟೆಗೆ ಎಂಬತ್ತು ಸಾವಿರ ಅಂದ್ರೆ ಈಗ ಟ್ವೆಂಟಿ ಫೋರ್ ಅವರ್ಸ್ ಅಭಾವ ಆಗೈತೆ ಅಂತ ಹೇಳಿನಿ.
ಹ್ಞೂ ಅಣ್ಣ ಹ್ಞೂ ಅಣ್ಣ
ಅವ್ರಿಗೆ ಏನನ್ನ ಹೇಳ್ದೆ ಹೇಳಿನಿ, ಆಮೇಲೆ ಡಿಪಾರ್ಟ್ಮೆಂಟ್ಗಳು ಮ್ಯಾನೇಜ್ ಮಾಡೋಕೆ ಹಂಗೆ ಇರುತ್ತೆ ಅಂತ ಹೇಳಿನಿ. ಅದ್ ನೋಡಿ ಮಾತಾಡ್ಕ, ಏನ್ ಮಾತಾಡ್ತಿ ಹೋಗಿ.
ಹ್ಞೂ ಅಣ್ಣ.
ಹ್ಮ್ ನಿಂದೇನು ಟಾರ್ಗೆಟು?
ಆಯ್ತಣ್ಣ, ಓಕೆ ಅಣ್ಣ.
ನಿಂದೇನ್ ಟಾರ್ಗೆಟ್ ಹೇಳಿ, ಏನ್ ಮಾಡ್ ಹೋಗ್ ಮಾಡ್ ಮಾಡ್ಸು ಹೋಗ.
ನಾ ಒಂದು ಎರಡು ಮೂರು ಲಕ್ಷ ಆದ್ರೆ ನಡೀತೈತೆ ಅಣ್ಣ ಇವಾಗೆ ಮತ್ತೆ. ಹಾಂ ಆಯ್ತು.
ಈ ಸೊಮ್ಗಳು ಕೂಡ ಕೊಡ್ಸು, ಅರ್ಜೆಂಟ್ ರೊಕ್ಕಿಲ್ಲ ಅಂತೇಳಿ ಇವ್ರು ಕೂಡ ಕರ್ಸ್ಕೊಂಡ್ ಕೊಡ್ಸು.
ಅಣ್ಣ ಅದೇ ಅದೇ ಅಣ್ಣ, ಅದೇ ಮೇಡಮ್ ತಾಗೆ ಸೈನ್ ಮಾಡಿಸ್ತೀನಿ ಅಣ್ಣ.
ಅಲ್ಲ, ಇವ್ರು ಇವ್ರ ತಗ
ಹಾಂ ಯಾರು ತಗೋಣ? ಅದೇ ಆ ಸೊಳ ಮಕ್ಕಳಿಗೆ ಇವಾಗ ಫಸ್ಟ್.
ರಂಗಪ್ಪ ತಾಂಬ ಅಂತ ಹೇಳು, ಅರ್ಜೆಂಟ್ ಇಲ್ಲಿ ಸೆಟ್ ಮಾಡ್ಬೇಕಪ್ಪ ತಾಂಬ ಅಂತ ಹೇಳಿ ತಂದ್ಬಿಡ್ತಾರ.
ಹ್ಞೂ ಆಯ್ತಣ್ಣ ಆಯ್ತಣ್ಣ.
ಅವ್ರ ರೊಕ್ಕ ಖರ್ಚು ಮಾಡಿಸ್ತಾರೆ ಸ್ವಲ್ಪ.
ಸರಿ ಅಣ್ಣ, ಮಾಡಿಸ್ತೀವಿ ಅಣ್ಣ.
ಆಮ ಕೈ ಎತ್ತಕ್ ಬರ್ತದ ಬಳಿ ಮಕ್ಳು ತಾಯಿ.
ಹಂಗೆ ಹಂಗಲ್ಲ ಅಣ್ಣ, ನಮಗೆ ಕಷ್ಟ ಆಗ್ಬಿಡ್ತಲ್ಲ ಆಮೇಲೆ.
ಕರ್ಸಲ್ಲ, ರೊಕ್ಕ ಅವ್ರು ತರಿಸಿ ಕೊಡು ಅಂತ ಹೇಳಿದ್ ನಾನು.
ಹಾಂ ಆಯ್ತಣ್ಣ ಆಯ್ತಣ್ಣ.
ಅವ್ರ ಕೂಡ ತಾಂಬ ಅಂತ ತಂದ್ಬಿಡ್ತಾರ.
ಸರಿ ಅಣ್ಣ ಸರಿ ಅಣ್ಣ.
ಓಕೆ.
ನಮ್ಮ ಪತ್ರಿಕಾ ಮಾಧ್ಯಮ ತಲುಪಿರೋ ವಿಚಾರ ಇಷ್ಟೇ. ಇವರು ನಮ್ಮ ಸ್ನೇಹಿತರು ಹಾಗೂ ಪಾರ್ಟ್ನರ್ ಕಾಶಿ ವಿಶ್ವನಾಥ್ ರೆಡ್ಡಿ ಅಂತೇಳಿ. ಇವರು ಇವರು ನಮ್ಮ ಅಣ್ಣನವರು, ನಮ್ಮ ಮಾರ್ಗದರ್ಶಕರು ವಿ ಹೇಮರಾಜ್ ರೆಡ್ಡಿ ಅಂತೇಳಿ. ಮೂವತ್ತನೇ ತಾರೀಕಿನಿಂದ ಸುವನ್ ಸ್ಟೀಲ್ಸಲ್ಲಿ ಅಲ್ಲಿಂದ ಹಿಡಿದು ಬನ್ನೆಟ್ಟಿ ರೈಲ್ವೆ ಯಾರ್ಡಿಗೆ ಮೂವತ್ತನೇ ತಾರೀಕಿಂದ ಮೂವತ್ತೊಂದನೇ ತಾರೀಕುವರೆಗೆ ನಮ್ಮದು ನಾಲ್ಕು ಸಾವಿರ ಟನ್ ಇನ್ನೂರ ಆರು ಲಾರಿ ಇನ್ನೂರ ಆರು ಲಾರಿ ಮುಖಾಂತರ ಅದಿರನ್ನು ಸಾಗಾಟವನ್ನು ಮಾಡ್ತೀವಿ. ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಇವರು ಜಿ ಟಿ ಪಂಪಪತಿಯವರು ಕೆಲವು ಅಲಿಗೇಷನ್ ಮಾಡಿ ಸ್ಟಾಪ್ ಮಾಡಿಸಿ ಅಲ್ಲಿ ಸ್ಥಳಕ್ಕೆ ಸೊಂಡೂರಿನ D S P sir, C P I ಸಾರ್ನ, S I ಸಾರ್ನ ಕರೆಸ್ತಾರೆ, ಇಲ್ಲಿಗಲ್ ನಡೀತಾ ಇದೆ ಅಂತಂತೇಳಿ. ಸೊಂಡೂರಲ್ಲಿ ಅವರು ಅಲ್ಲಿ ಬಂದಾಗ
ನಮ್ಮ ಬನ್ನಟ್ಟಿ ರೈಲ್ವೆ ಯಾರ್ಡಿಗೆ ಅವರೆಲ್ಲರೂ ಬಂದಾಗೆ ಅವ್ರೇನು ಮಾಡ್ತಾರೆ, ಇವ್ರನ್ನ ಕರೆಸ್ತಾರೆ, ಮೈನ್ಸ್ ಅಂಡ್ ಜಿಯಾಲಜಿ ಡೆಪ್ಟಿ ಡೈರೆಕ್ಟರ್ನ ಕರೆಸ್ತಾರೆ. ಡೆಪ್ಟಿ ಡೈರೆಕ್ಟರ್ ಅವರು ಅಲ್ಲಿ ಸ್ಥಳಕ್ಕೆ ಬಂದು ಎಲ್ಲ ಪರಿಶೀಲನೆ ಮಾಡಿದ್ಮೇಲೆ ಇದೆಲ್ಲ ಲೀಗಲ್ ಇದೆ, ಎಲ್ಲ ಲೀಗಲ್ ಆಗೇ ಬಂದಿದೆ, ಯಾವುದೇ ರೀತಿಯಿಂದ ಇಲ್ಲಿಗಲ್ ನಡೆದಿಲ್ಲ ವ್ಯವಹಾರ ಅಂತೇಳಿ ಅವರು ಒಂದು ಲೋಕಲ್ ಮಾಧ್ಯಮಕ್ಕೆ ಒಂದು ವರದಿಯನ್ನು ಕೊಟ್ಟು ಅಲ್ಲಿ ಮೀಡಿಯಾ ಮುಖಾಂತರ ವರದಿ ಕೊಟ್ಟು ಹೋಗ್ತಾರೆ. ಸುವರ್ಣ ನ್ಯೂಸ್ ಕೊಡ್ತಾರೆ, ಇನ್ನೊಂದಕ್ಕೂ ಕೊಡ್ತಾರೆ. ಕೊಟ್ಟು ವರದಿ ಕೊಟ್ಟು ಅಲ್ಲಿಂದ ತೆರಳ್ತಾರೆ. ತೆರ ಅದಾದ ನಂತರ ಹನ್ನೆರಡುವರೆಗೆ ಬಸವರಾಜು ಮತ್ತು ಕುಮಾರಸ್ವಾಮಿ ಅವರು ಅಲ್ಲಿ ಸ್ಥಳಕ್ಕೆ ಬರ್ತಾರೆ. ಯಾರು? ಪಂಪಾಪತಿ ಶಿಷ್ಯನ್ YouTube channels G T Pampa K two Times ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದಾರೆ.
K two Times.
ಈ ಪಂಪ್ ಅವರು ಬಂದು ವಿಡಿಯೋ ಮಾಡಿ ಅಲ್ಲಿ ರೈಲ್ವೆದಲ್ಲಿ ಆ ರೀತಿ ನಡೀತದೆ, ಈ ರೀತಿ ನಡೀತೆ ಅಂತೇಳಿ ಏನೇನೋ ಒಂದು ವಿಡಿಯೋ ಮಾಡ್ಕೊಂಡು ಹೋಗಿ ಜಿ ಟಿ ಪಂಪಾಪತಿ ಅವರ ಮೂರುವರೆಗೆ ಬರ್ತಾರೆ. ಮತ್ತು ಎಲ್ಲಿ ಸ್ಥಳಕ್ಕೆ ರೈಲ್ವೆ ಯಾರ್ಡಿಗೆ ಜಿ ಟಿ ಪಂಪಾಪತಿ ಅವರು ಮೂರುವರೆಗೆ ಬಂದು ಅಲ್ಲಿ ಲೋಡಿಂಗ್ ಮಾಡೋದನ್ನು, ರೈಲ್ವೆ ಲೋಡಿಂಗ್ ಮಾಡೋದನ್ನು ಸ್ಟಾಪ್ ಮಾಡಿಸ್ತಾರೆ. ಆ ರೈಲ್ವೆ ಲೋಡಿಂಗ್ ಸ್ಟಾಪ್ ಮಾಡಿಸಿದ ಮೇಲೆ ಅವ್ರೇನು ಮಾಡ್ತಾರೆ, ಜಿ ಟಿ ಪಂಪಾಪತಿ ಅವರು ಅಲ್ಲಿಂದ ಇವರಿಗೆ ಕರೆ ಮಾಡೋದು ಸ್ಟಾರ್ಟ್ ಮಾಡ್ತಾರೆ. ಯಾರಿಗೆ? ಮೈನ್ಸ್ ಅಂಡ್ ಜಿಯಾಲಜಿ ಅವರಿಗೆ, ನೀವು ಬರ್ರಿ, ಇಲ್ಲಾಂದ್ರೆ ನಿಮ್ಮ ವಿರುದ್ಧ ಲೋಕಾಯುಕ್ತ ದೂರು ಕೊಡ್ಬೇಕಾಗ್ತದೆ, ಸಿ ಬಿ ಐ ಕೊಡ್ಬೇಕಾಗ್ತೈತೆ, ಇಲ್ಲ ಇ ಡಿ ಕೊಡ್ತೀನಿ, ನೀವು ಅಕ್ರಮವಾಗಿ ಇದು ಮಾಡ್ತಾಯಿದ್ರೆ ಹಾಗೆ ಹೀಗೆ ಅಂತೇಳಿ ಅವ್ರ ಮೇಲೆ ಕೂಗಾಡಿ ಇದು ಮಾಡಿ ಅವ್ರನ್ನ ಬೆದರಿಸಿ ಕರ್ಸ್ಕೊಂಡು ಅವರಿಗೆ ಅಲ್ಲಿ ಇಲ್ದಿದ್ದೆಲ್ಲ ಆರೋಪಗಳು ಮಾಡಿಸಿ ನಮ್ಮ ರೇಕ್ ಲೋಡ್ ಕೂಡ ಮೂವ್ ಆಗಲ್ಲಂಗೆ ನಿಂದಿಸ್ಬಿಡ್ತಾನೆ. ನಿಂದಿರಿಸಿದ ಮೇಲೆ ಅವನು ಏನು ಮಾಡ್ತಿದ್ದಾನೆ, ಅವತ್ತು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಸಂಜೆ ಏಳುವರೆ ಎಂಟು ಗಂಟೆಗೆ ರೈಲ್ವೆ ಯಾರ್ಡಿಂದ ಹೊರಟೋಗ್ತಾನೆ. ಆಮೇಲೆ ಡಿ ಎಮ್ ಜಿ ಅವರು ಅಲ್ಲಿ ಸ್ಟಾಪ್ ಮಾಡಿಸಿ ನಮ್ಮದು ಪರಿಶೀಲನೆ ಮಾಡ್ತೀವಿ ಅಂತೇಳಿ ಅವ್ರೇನು ಮಾಡ್ತಾರೆ, ಇವನು ಬೆದರಿಸಿದ್ಕೆ ಸೋಮವಾರ ಅವರು ಕೋರ್ಟಲ್ಲಿ ಪಿ ಸಿ ಆರ್ ಹಾಕ್ಕೊಂತಾರೆ. ಏನಂತೇಳಿ, ಇದು ರೈಲ್ವೆ ಪ್ರಿಮಿಸಸ್ ಇರೋದ್ರಿಂದ ಇದು ರೈಲ್ವೆ ಅವರೇ ತನಿಖೆ ನಡೆಸಲಿ, ರೈಲ್ವೆದವ್ರು ಮೆಟಲ್ ಐತಾ ಇಲ್ಲ ಅಂತೇಳಿ ಅವರು ಪಿ ಸಿ ಆರ್ ಕೋರ್ಟಲ್ಲಿ ಹಾಕ್ಕೊಂತಾರೆ ಸೋಮವಾರ ದಿನ. ಅವಾಗ ಇವನೇನು ಮಾಡ್ತಾನೆ, ಶನಿವಾರ ಭಾನುವಾರ ಎರಡು ದಿನ ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಶನಿವಾರ ನಮ್ಮನ್ನು ಮಧ್ಯಾಹ್ನ ಮನೆಗೆ ಕರ್ಸ್ಕೊತಾನೆ. ಶನಿವಾರ ಮಧ್ಯಾಹ್ನ ನಮಗೆ ಮನೆಗೆ ಕರ್ಸ್ಕೊಂಡು ಅವನು ಏನು ಹೇಳ್ತಾನೆ ಶನಿವಾರ ಮಧ್ಯಾಹ್ನ ಅಂತಂದರೆ, ನೀವು ನಮಗೆ ನಲ್ವತ್ತು ಲಕ್ಷ ಕೊಡ್ಬೇಕು ಟನ್ನಿಗೆ ಸಾವಿರ ರೂಪಾಯಿ ನಂಗೆ, ನಿಮ್ಮದು ರೇಟ್ ಮೂವ್ ಆಗ್ಬೇಕಂದ್ರೆ. ನಾನು ಡಿ ಎಮ್ ಜಿಗೆ ಬಂದು ನಮ್ದು ಯಾವುದೇ ರೀತಿಯಿಂದ ತಕರಾರಿಲ್ಲ ಅಂತೇಳಿ ನಾನು ಬರ್ಕೊಡ್ತೀನಿ, ನೀವು ನಮಗೆ ಟನ್ನಿಗೆ ಸಾವಿರ ರೂಪಾಯಿ ನನಗೆ ನಾಲ್ಕು ಸಾವಿರ ಟನ್ನಿಗೆ ನಲ್ವತ್ತು ಲಕ್ಷ ಕೊಡ್ಬೇಕು, ಇಲ್ಲ ಅಂದರೆ ನಿಮ್ದು ಇಲ್ಲಿಂದ ಮೂವ್ ಆಗೋದಿಲ್ಲ, ಅದು ಹೆಂಗಾಗುತ್ತೆ ನಾನು ಚಾಲೆಂಜ್ ಮಾಡ್ತೀನಿ ನಿಮ್ಮ ಹತ್ರ ಅಂತೇಳಿ ಅಲ್ಲಿ ಚಾಲೆಂಜ್ ಮಾಡಿ ಇದು ಮಾಡ್ತಾರೆ. ಅದಾದ ನಂತರ ಅವರು ಚೇಲಗಳು ಏನಿರ್ತಾರಲ್ಲ, ಕೆ ಟು ಟೈಮ್ಸ್ ಅವರು ಬಸವರಾಜ್ ಅಂತೇಳಿ ಅವ್ರು ನಂಬರ್ ಕೊಡ್ತಾರೆ, Kumaraswamy ಅಂತ.
Basavaraju Kumaraswamy.
ಬಸವರಾಜ್ ಅವ್ರ ಹತ್ರ ಹೋಗಿ ನೀವು ಅವ್ರು ಎಲ್ಲಿದ್ದಾರೆ ಕುತ್ಕೊಂಡು ನೀವು ಫೋನ್ ಮಾಡಿ ಅಂತೇಳಿ ಅವ್ರ ಮನೇಲಿಂದ ನಮಗೆ ಫೋನ್ ಮಾಡಿಸಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬಸವರಾಜ್ ಅವ್ರ ಹತ್ರ ಕಳಿಸ್ತಾನೆ. ಕಳಿಸಿದ ಮೇಲೆ ಬಸವರಾಜ್ ಅವ್ರು I B L ಹೋದ ತಕ್ಷಣ ನಮ್ಮ ಫೋನ್ಗಳೆಲ್ಲ ಇಸ್ಕೊಂಡು ಅವ್ರು ಏನು ಮಾಡ್ತಾರೆ, I B L ಕುತ್ಕೊಂಡಾಗ ಹದಿನೈದು ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ ದುಡ್ಡು. ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಬಾರ್ದು ನಾವು ಅಂದರೆ ಹದಿನೈದು ಲಕ್ಷ ನಮಗೆ ಕೊಡಬೇಕು, ನಾವು ಯಾವುದೇ ರೀತಿ ಕೊಡಲ್ಲ ಅಂತ ಎದ್ದು ಬಂದು ಇದು ಫೋನ್ ಮಾಡಿ ಏನಿದು ನಮಗೆ ಈ ಥರ ಹಿಂಸೆ ಕೊಡ್ತಿದ್ಯಾ ನೀನು ಅಂತ ಕೇಳಿದಾಗೆ ಆತೇನಂತಾನೆ, ನಿಮ್ಮ ಟಾರ್ಗೆಟ್ ಎಷ್ಟು, ಎಷ್ಟು ಕೊಡ್ತೀರಾ ನೀವು ಅಪಪ್ರಚಾರ ಮಾಡೋಂಗಿಲ್ಲ ಅಂದರೆ ಅಂತಂತೇಳಿ ಅವ್ರು ಕೇಳ್ತಾರೆ. ಕೇಳಿದಾಗ ಅವಾಗ ನಾವು ಇದೆಲ್ಲ ಹೇಳ್ತೀವಿ, ಎಲ್ಲ ಹಿಂಗೆ ಹಿಂಗಿದೆ ಅಂತಂತೇಳಿ.
ಆ ಎಲ್ಲ ಹೇಳಿದ್ಮೇಲೆ ಎರಡು ಮೂರು ಲಕ್ಷಕ್ಕನ್ನ ಕೊಡ್ರಿ ಹೋಗಿ ಅಂತೇಳಿ ಹೇಳ್ತಾರೆ. ನಾವು ಕೊಡಲ್ಲ ಅಂದ್ರೆ ವಾಪಸ್ ಬಂದಿರ್ತೀವಿ ಹೇಳಿ ಅವರಿಗೆ, ನೀವು ಏನನ್ನ ಮಾಡ್ಕೊಳ್ಳಿ. ಅವ್ನು ಮತ್ತೆ ಸಂಜೆ ಫೋನ್ ಮಾಡಿ ನೀವು ಬೇಗ ಮುಟ್ಸ್ಬೇಕು ಅವರಿಗೆ, ಇಲ್ಲಾಂದ್ರೆ ನಿಮ್ಮ ವೀಡಿಯೋಗಳೆಲ್ಲ ವೈರಲ್ ಮಾಡ್ಕೊಂತ ಹೋಗ್ತಾರೆ ಅವರು, ಬೇಗ ಹೋಗಿ ಅವ್ರಿಗೆ ದುಡ್ಡು ಮುಟ್ಸ್ರಿ. ನಾನು ಬಂದು ಡಿ ಎಮ್ ಜಿ ಅವರಿಗೆ ನನ್ನ ತಕರಾರು ಯಾವುದೇ ರೀತಿ ತಕರಾರಿಲ್ಲ ಅಂತ ನಾನು ಲೆಟ್ರ್ ಕೊಟ್ಟು ಹೋಗ್ತೀನಿ ನಂದು ಅಂತೇಳಿ ಅವನು ಹೇಳ್ತಾನೆ. ಅವತ್ತೇ ಸಂಜೆ ಬಲವಂತವಾಗಿ ಒಂದು ಲಕ್ಷ ರೂಪಾಯಿ ಅವ್ರಿಗೆ ಕೊಡಿಸ್ತಾನೆ. ಸಂಡೂರು ಇದು A P M C yard ಹತ್ರ ಕೊಡಿಸ್ತಾನೆ ಒಂದು ಲಕ್ಷ ರೂಪಾಯಿ.
ಯಾರಿಗೆ ಕೊಡ್ತೀರಿ ಒಂದು ಲಕ್ಷ?
ಬಸವರಾಜು ಪ್ಲಸ್ ಕುಮಾರಸ್ವಾಮಿ ಅವರು ಅವ್ರ ಕಾರಲ್ಲಿ ಬಂದು ತೊಗೊತಾರೆ ಸಂಡೂರು ಯಾರ್ಡಿಗೆ. ಬಂದು ತೊಗೊಂಡು ಅಲ್ಲಿಂದ ಹೋದ್ಮೇಲೆ ಇವನು ಪಂಪಪತಿ ಅವರು ನಮಗೆ ಫೋನ್ ಮಾಡೋದಿಲ್ಲ, ಅವ್ನ ಕೈಗೆ ಸಿಗೋದಿಲ್ಲ. ಸೋಮವಾರ ಫೋನ್ ಮಾಡ್ತಾನೆ, ಒಂದು ಯಾವುದೋ ಒಂದು ಪತ್ರಿಕೆಯಲ್ಲಿ ಬಂದಿದೆ, ನೀವು ನನ್ನ ರೌಡಿ ಶೀಟರ್ ಅಂತ ಹಾಕ್ಸಿದ್ದೀರಾ, ನೀವು ಹೆಂಗೆ ಹಾಕ್ಸಿದ್ದೀರಾ, ನೀವು ಆ ಬೋಳಿ ಮಗ ಸರ್ಕಲ್ ಇನ್ಸ್ಪೆಕ್ಟರ್ ಮಾತು ಕೇಳಿ ಇದು ಮಾಡಿದ್ದೀರಾ ಅಂತಂತೇಳಿ ಆ ಮಹೇ ಅಂತ ಮಹೇಶ್ ಗೌಡ, ನನಗೆ ಮಹೇಶ್ ಗೌಡ ಅವ್ರು ಯಾರೂ ಗೊತ್ತಿಲ್ಲ, ನಾನು ಅವ್ರು ಯಾರೋ ನನಗೆ ಗೊತ್ತಿಲ್ಲ ಅಂತ ನಾನು ನೇರವಾಗಿ ಹೇಳ್ತೀನಿ. ಹೇಳಿದ ಮೇಲೆ ಆತ ಏನು ಹೇಳ್ತಾನೆ, ಇಲ್ಲ ಅವನೇ ಮಾಡಿಸಿರ್ತಾನೆ ಅಂದ್ರೆ ನನಗೆ ಅದಕ್ಕೆ ಸಂಬಂಧ ಇಲ್ಲ, ಅವ್ರು ಯಾರು ನನಗೆ ಗೊತ್ತಿಲ್ಲ ಅಂತೇಳಿ ಅಲ್ಲಿಗೆ ಆತನಿಗೆ ನನಗೆ ಕಟ್ಟಾಗಿರ್ತದೆ ಮಾತಿಲ್ಲ. ಇಷ್ಟೆಲ್ಲ ನಡೆದಿದೆ. ನಮಗೆ ಡೈಲಿ ರೈಲ್ವೇದು ಡ್ಯಾಮೇಜ್ ಚಾರ್ಜಸ್ ಅಂತೇಳಿ ಬೀಳ್ತಾಯಿದೆ. ಒಂದು ಕೋಟಿ ಮೂರು ಲಕ್ಷ ನಾವು ಹನ್ನೊಂದನೇ ತಾರೀಕುವರೆಗೆ ರೈಲ್ವೆ ಚಾರ್ಜಸ್ ಕಟ್ಟಿ. ಇವಾಗ ಅದಾದ ನಂತರ ಪ್ರತಿದಿನ ನಮಗೆ ಒಂದು ಲಕ್ಷ ಐದು ಸಾವಿರ ಬೀಳ್ತಾಯಿದೆ. ಇವೆಲ್ಲ ತಗೊಂಡು ಅವನೇ ಪಂಪಪತಿ. ಹಂಗಾಗಿ ಅವ್ರ ಮೇಲೆ ನಾವು ಎಸ್ ಪಿಗೆ ಮನವಿ ಕೊಟ್ಟಿದ್ದೀವಿ. ಎಸ್ ಪಿ ಅವರು ತೋಡಗಲ್ ಸ್ಟೇಷನ್ಗೆ ರೆಫರ್ ಮಾಡಿದ್ರು, ಡಿ ಎಸ್ ಪಿಗೆ ಅಲ್ಲಿ ಹೋಗಿದ್ದೀವಿ, ಎಫ್ ಐ ಆರ್ ಮಾಡಿಸಿದ್ವಿ, ಕಾನೂನು ಮುಖಾಂತರ ಹೋರಾಟ ಮಾಡ್ತೀವಿ. ನಮ್ದು ಏನಲ್ಲಿ ರೈಲ್ವೇದಲ್ಲಿ ಮೆಟೀರಿಯಲ್ ಇದೆಯಲ್ಲ, ನಾವು ಅದು ಕೋರ್ಟಲ್ಲಿ ಚಾಲೆಂಜ್ ಮಾಡ್ಕೊಂಡು ನಾವು ಅದನ್ನು ಹೋರಾಟ ಮಾಡ್ತೀವಿ. ಯಾಕಂದರೆ ನಾವೆಲ್ಲ ಲೀಗಲಾಗಿ ಮಾಡಿದ್ದೀವಿ, ನಾಲ್ಕು ಸಾವಿರ ಟನ್ ಲೀಗಲಾಗಿ ಮಾಡೋದ್ರಿಂದ ನಾವು ಹೋರಾಟ ಮಾಡ್ತೀವಿ.
ಸರ್, ಈಗ ಇವ್ರೇನು ಕೆ ಟು ಚಾನಲ್ಲು ಮತ್ತು ಏನು ಈಗ ಬಸವರಾಜ್ ಗುಂಡಿ ಗುಂಡಿ ಬಸವರಾಜ್ ಅಂತೇಳಿ ಮತ್ತು ಕೆ ಆರ್ ಕುಮಾರಸ್ವಾಮಿ ಅಂತೇಳಿ ಇವರು ನಿಮ್ಮಲ್ಲಿ ಎಷ್ಟು ದಿವಸದಿಂದ ಇದನ್ನು ಹತ್ತು ಸಲಿಗೆ ಹೇಳಿದ್ದಾರೆ ಕೊಡಲಿಕ್ಕೆ ಬೇಡಿಕೆ ಇಟ್ಟಿದ್ದು?
ಸರ್, ಅವರು ಮೂವತ್ತೊಂದನೇ ತಾರೀಕು ಫೋನ್ ಮಾಡಿದರು. ಒಂದನೇ ತಾರೀಕನ್ನು ಅವರು ಹತ್ತು ವರ್ಷಕ್ಕೆ ಇದು ಮಾಡಿದ್ರು ಸರ್.
ಒಂದನೇ ತಾರೀಕು.
ಮತ್ತು ಸೋಮವಾರ ಕೊಡ್ರಿ ಸೋಮವಾರ.
ಒಂದನೇ ತಾರೀಕು ಮತ್ತೆ ನಮಗೆ ಉಳ್ಕಿದ ಹಣ ಮೂರು ಲಕ್ಷ ಸೋಮವಾರ ಕೊಡಬೇಕು ನೀವು ಅಂತೇಳಿದರು.
ಹ್ಞೂ
ನಾವು ಯಾವುದೇ ರೀತಿಯಿಂದ ಅವ್ರ ಫೋನಿಗೆ ರೆಸ್ಪಾನ್ಸ್ ಮಾಡಿಲ್ಲ, ನಾವು ಅಲ್ಲೇ ಇದೀವಿ ಇಲ್ಲೇ ಇದೀವಿ ಅಂತೇಳಿ ಇಟ್ಬಿಟ್ಟಿದ್ವಿ ಫೋನ್.
ಈ ಜಿ ಟಿ ಪಂಪಾಪತಿ ಅವರು ಇವ್ರು ಏನಾದರೂ ಈ ಹಿಂದೆ ರೌಡಿ ಶೀಟ್ರು ಅಂತ ಹೇಳಿದ್ರು, ಈ ನಿಮಗೇನಾದರೂ ಈ ಥರ ಬ್ಲ್ಯಾಕ್ ಮೇಲ್ ಏನಾದರೂ ಮಾಡ್ತಾ ಇದ್ರ ಅನ್ನೋದೇನಾದ್ರು?
ಸರ್, ನಾವು ಇದೇ ಮೊದಲನೇ ಬಾರಿಗೆ ರೈಲ್ವೆ ಯಾರ್ಡಲ್ಲಿ ನಾವು ಮೂವ್ಮೆಂಟ್ ಸ್ಟಾರ್ಟ್ ಮಾಡಿರೋದು. ಅವ್ರು ಯಾರ್ಯಾರು ಬ್ಲ್ಯಾಕ್ ಮೇಲ್ ಮಾಡಿದ್ರು ನಮಗೆ ನಮಗೆ ಮಾಹಿತಿ ಇಲ್ಲ, ನಾವೀಗಂತೂ ಮಾಡಿರೋದು ನಿಜ ಇದೆ. ನಲ್ವತ್ತು ಲಕ್ಷ ಕೊಡಲೇಬೇಕು ನೀವು ಅಂತೇಳಿ ಬಲವಂತವಾಗಿ ಇದು ಮಾಡಿದ್ರು.
ನಲ್ವತ್ತು ಲಕ್ಷ ಬೇಡಿಕೆ ಇಟ್ಟಾಗ ಏನಾದರೂ ಮಲ್ಯ ವಾಯ್ಸ್ ಏನಾದ್ರು ರೆಕಾರ್ಡ್ ಏನಾದರೂ ಆಗಿದೆನಾ?
ಇಲ್ಲ, ನಮ್ಮ ಫೋನ್ಗಳೆಲ್ಲ ಇಸ್ಕೊಂಡ್ಬಿಟ್ಟಿದ್ರು ಅವ್ರ ಮನೆಯಲ್ಲಿ ಹೋದಾಗ, ನಮ್ಮ ಫೋನ್ಗಳೆಲ್ಲ ಇಸ್ಕೊಂಡಿದ್ರು ಅವರು.
ಯಾಕಂದ್ರೆ ಬೇರೆ ವಿಷಯಗಳೆಲ್ಲ ರೆಕಾರ್ಡ್ ಮಾಡಿದ್ದಾರೆ, ಬಟ್ ಆ ಅದು ಯಾಕೆ
ಆ ಮನೆಯಲ್ಲಿ ಕುತ್ಕೊಂಡು ಮಾತಾಡಿದ್ರು ಸರ್, ಎದುರು ಬಿದ್ರು ಮನೇಲಿ, ಅವ್ರ ಮನೆಯಲ್ಲಿ, ಅವ್ರ ಮನೆ ಒಳಗಡೆ ಒಂದು ಆಫೀಸ್ ಇದೆ, ಅದರಲ್ಲಿ ನಮ್ಮ ಫೋನ್ಗಳೆಲ್ಲ ಹೊರಗಡೆ ಇಸ್ಕೊಂಡು ಅವ್ರ ಒಳಗಡೆ ಕುತ್ಕೊಂಡು ಮಾತಾಡಿರೋದು ನಮ್ಮ ಹತ್ರ.
ಬೇಕಂದ್ರೆ ಅವ್ರ ಮನೆಯಲ್ಲ ಸಿ ಸಿ ಟಿ ವಿ
ಅವ್ರ ಮನೇಲಿ ಸಿ ಸಿ ಟಿ ವಿ ಇರ್ತವೆ, ನಾವು ಹೋಗಿದ್ದು ಬಂದಿದ್ದು ಟೈಮಿಂಗ್ ಎಲ್ಲ ನಿಮ್ಮ ಹತ್ರ ದಾಖಲಾತಿಗಳು ಸಿಗ್ತವೆ.
ದಾಖಲಾತಿಗಳು ಸಿಗ್ತದೆ.
ಮುಂದೆ ಅವರು ವಿರುದ್ಧ ಯಾವ ರೀತಿ ಕ್ರಮ ತಾವು ಹೋರಾಟ?
ಸರ್, ಮುಂದೆ ಕಾನೂನು ಹೋರಾಟ ಮಾಡ್ತಾಯಿದ್ದೀವಿ. ಕಾ ನ್ಯಾಯಾಲಯದಲ್ಲಿ ಇದೆ. ಇವಾಗ ಇ- ಇದಕ್ಕೆ ರಾಜಕೀಯ ತಿರುವು ತರ್ತಾ ಇದ್ದಾನೆ. ಸುಮ್ಮನೆ ಇಲ್ಲ ಸ್ವಲ್ಪ ಆರೋಪಗಳು ಮಾಡಿ ದೊಡ್ಡವ್ರನ್ನೆಲ್ಲ ಇದರಲ್ಲಿ ತರ್ತಾ ಇದ್ದಾನೆ. ರಾಜಕೀಯಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ.
ಇಲ್ಲಿ ಅಕ್ರಮ ಗಣಿಗಾರಿಕೆ ಅಂತ ಹೇಳ್ತಾರೆ. ಆ ಯಾರ್ಡ್ನಲ್ಲಿ ಅದು ಹಾಕಿದ್ದಾರೆ, ಆ ಲೋ ಗ್ರೇಡ್ ಹಾಕಿದ್ದಾರೆ, ಹೈ ಗ್ರೇಡ್ ಹಾಕಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆಗೆ ಡಿ ಎಂ ಜಿ ಅವರು ಸರ್ ಸಂಬಂಧಪಟ್ಟಂತ ಇಲಾಖೆಗಳು ಸರಿಯಾದ ರೀತಿಯಿಂದ ಇನ್ನೂರು ಆರು ನಮಗೆ ಗಾಡಿಗಳಿಗೆ ಬಂದಿರತಕ್ಕಂಥ ಪರ್ಮನೆಂಟ್ ಅಗ್ರಿಮೆಂಟ್ ಎಲ್ಲ ಲೀಗಲ್ ಇದಾವೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಮತ್ತೆ ಇವರು ಯಾ ಜಿ ಟಿ ಪಂಪ ಆಗಲಿ ಅಥವಾ ಕೆ ಆರ್ ಕುಮಾರಸ್ವಾಮಿ ಆಗಲಿ, ಬಸವರಾಜ್ ಆಗಲಿ, ಇವ್ರಿಗೆ ಹೆಂಗೆ? ಆ,
ಅವ್ರಿಗೆ ರೌಡಿ ಮಾಮೂಲು ಕೊಡ್ಬೇಕಂತೆ ಸರ್. ಆ ರೌಡಿ ಮಾಮೂಲು ಯಾರು ಕೊಡ್ತಾರೆ? ನಾವು ಯಾರು ಕೊಡೋಣ? ನಾವು ಲೀಗಲ್ ಆಗಿ ಮಾಡ್ತಾ ಇದ್ದೀವಿ. ನಾವು ಅಕ್ರಮ ಮಾಡಿದ್ರೆ ಭಯಬಿದ್ದಣ ನೀನು ಇಷ್ಟು ತಗೊಂತಿದ್ದೀವಿ. ನಾವು ಸಕ್ರಮವಾಗಿರೋದ್ರಿಂದ ನಾವು ಕೊಡೋದಿಲ್ಲ ಅಂತ ಹೇಳಿದ್ದೀವಿ. ಅದಕ್ಕೆ ಇದು ಇಷ್ಟೆಲ್ಲ ಅಪಪ್ರಚಾರ ಮಾಡಿ ನಮ್ಮನ್ನೆಲ್ಲ ಇವತ್ತು ಈ ಪರಿಸ್ಥಿತಿ ತಂದಿಟ್ಟಿದ್ದಾರೆ.
ರೋಡಿಗೆ ಬಂದು ಇಟ್ಟಿದ್ದಾರೆ.
ಈ ಪದೇ ಪದೇ ಏನು ಅದು Mahesh Gowda, C P I Mahesh ಗೌಡ್ರ ಮೇಲೆ ಯಾಕೆ ಆರೋಪ ಮಾಡ್ತಾರೆ? ಜಿ ಟಿ ಪಂಪ್ ಅವರು ಆರೋಪ ಮಾಡ್ತಾರೆ.
ಅವ್ರದ್ದವ್ರದ್ದು ವೈಯಕ್ತಿಕ ಏನಿದೆ ನಮಗೆ ಗೊತ್ತಿಲ್ಲ. ಅದು ಅವರೇ ಅವ್ರಿಗೆ ಬಿಟ್ಟಿಲ್ಲ ಸರ್.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.